ಸಂತೋಷ. ಚಿತ್ರದುರ್ಗಕ್ಕೆ ಒಂದು ಇತಿಹಾಸನೇ ಇದೆ. ಕಾಂಗ್ರೆಸ್ ಪಕ್ಷದ ನಂಟು ಕೂಡ ಚಿತ್ರದುರ್ಗದಲ್ಲಿ ಬಹಳ ಅಭಿಮಾನದಿಂದ ಕಾಂಗ್ರೆಸ್ ಆಫೀಸ್ಗೆ ಭೇಟಿ ಕೊಡೋದಾಗ್ಲಿ, ನಮ್ಮ ಇಲಾಖೆಯ ರಿವ್ಯೂ ಮೀಟಿಂಗ್ ಆಗಲಿ, ಹಿರಿಯರ ಮನೆಗಳಿಗೆ ಭೇಟಿ, ದಿವಂಗತ ನಿಜಲಿಂಗ ಸಾಹೇಬ್ರ ಮನೆಗೆ ಭೇಟಿ ಕೊಡ್ತಾರೆ, ಸುಮಾರು ಕಾರ್ಯಕ್ರಮಗಳು
ಇಲ್ಲ, ಅದನ್ನ ನಿಜಲಿಂಗಪ್ಪ.
ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ನಮ್ಮ ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅವರು ಅವರ ಮನೆಗೆ ಬಂದು ಭೇಟಿ ಮಾಡಿ ಚರ್ಚೆ ಮಾಡಿ ಆದಷ್ಟು ಬೇಗ ನಾವು ಕಾರ್ಯಪ್ರವೃತ್ತರಾಗ್ತೀವಿ.
ನೀವು ಇಂದು ಭೇಟಿ ಕೊಟ್ಟು ಚರ್ಚೆ ನಡೆಸ್ತೀವಿ.
ಖಂಡಿತವಾಗ್ಲೂ ನಾನು ಇವತ್ತು ನನ್ನ ಗೌರವ ಅದು, it's my honour. ನಾನು ಕೂಡ ಅವ್ರ ಮನೆಗೆ ಭೇಟಿ ಕೊಡ್ತೀನಿ, ಚರ್ಚೆ ಮಾಡ್ತೀನಿ.
ಇಂದು ಕೂಡ
ನಾನು ಬೊಮ್ಮಾಯಿ ಸಾಹೇಬ್ರ ಬಗ್ಗೆ ಬಹಳ ಗೌರವವನ್ನು ಇಟ್ಕೊಂಡಿದ್ದೀನಿ. ತಮಗೂ ಗೊತ್ತಿದೆ ಏನೇನು ನಡೀತಾ ಇದೆ ಪ್ರಸ್ತುತ ಅಂತ. ಯಾರು ತಪ್ಪು ಮಾಡಿಲ್ಲ ಅಂದರೆ ಯಾರು ಯಾವ್ದ್ರ ಪ್ರಶ್ನೆ ಬರಲ್ಲ. ಬಟ್ ರಾಜಕಾರಣದಲ್ಲಿ ರಾಜಕೀಯವಾಗಿ ಎದುರಿಸ್ಬೇಕು ಅಂತಂದಾಗ ನಾವೆಲ್ಲ ಇದ್ದೇವೆ, ಅವರ ಕುತಂತ್ರಕ್ಕೆ ನಾವೆಲ್ಲ ಉತ್ತರ ಕೊಡಬೇಕಾಗುತ್ತೆ. ತಪ್ಪು ಮಾಡಿಲ್ಲ ಅನ್ನುವಂಥ ಆತ್ಮವಿಶ್ವಾಸ ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಹಿಡ್ಕೊಂಡು, ಮಂತ್ರಿಗಳನ್ನ ಹಿಡ್ಕೊಂಡು ನಮಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಇದು ಬರೀ ರಾಜಕೀಯ ಕುತಂತ್ರ ಅಷ್ಟೇ. ಯಾಕಂದ್ರೆ ಈ ಒಂದು ಸ್ಥಿರವಾದಂಥ ಸರ್ಕಾರವನ್ನ ಅಸ್ಥಿರ ಮಾಡಲಿಕ್ಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಬೊಮ್ಮಾಯಿ ಸಾಹೇಬ್ರು ಹಿರಿಯರು, ಅವ್ರು ರಾಜಕಾರಣದ ಮಾತನ್ನ ಆಡಿದ್ದಾರೆ. ಅವ್ರು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಏನ್ ಮಾತನಾಡಿದ್ದಾರೆ ಅನ್ನೋದನ್ನ ಅಸೆಂಬ್ಲಿಯಲ್ಲಿ ಡಾಕ್ಯುಮೆಂಟ್ಸ್ ತಮಗೆ ಸಿಕ್ಕುತ್ತೆ.
ಈ ಕೋವಿಡ್, ಈಗ ಕಳೆದ ಸರ್ಕಾರದಲ್ಲಿ ಕೋವಿಡ್ನಲ್ಲಿ ಅದು ಹಗರಣ ಆಯಿತು, ಅದನ್ನ ಬಯಲಿಗೆ ಎಳಿತೀವಿ ಅಂತ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇದ್ದಾರೆ.
ನಮಗೆಲ್ಲರಿಗೂ ಗೊತ್ತು ಕೋವಿಡ್ನಲ್ಲಿ ಏನೆಲ್ಲ ಅವಾಂತರಗಳಾಗಿದ್ದಾವೆ ಅಂತ, ಹಗರಣಗಳಾಗಿದ್ದಾವೆ ಅಂತ. ಇದು ನಾವೇ ಹೇಳಿದ್ದಲ್ಲ, ಅವರ ಪಕ್ಷದ ಮುಖಂಡರಾದಂಥ ಯತ್ನಾಳ್ ಅವರು ಆ ಕಮಿಟಿಯ ಒಂದು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಅವರು, ಯತ್ನಾಳ್ ಅವರು ಕೂಲಂಕುಷವಾಗಿ ಅದರ ಬಗ್ಗೆ ಎಲ್ಲ ವಿಚಾರ ಮಾಡಿ, ಯಾಕಂದ್ರೆ ಮಾಸ್ಕು ಏನು ಮಾರ್ಕೆಟ್ನಲ್ಲಿ ಸಿಗುತ್ತೆ ಅದರ ಹತ್ತು ಪಟ್ಟು ಜಾಸ್ತಿ ಹಾಕಿ ಕೊಟ್ಟಿದ್ದಾರೆ. ಆಕ್ಸಿಜನ್ ಅವಾಂತರಗಳಿರ್ಬೋದು, ಎಮ್ ಡಿ ಸಿ ವಿ ಆರ್ದ ಅವಾಂತರಗಳಿರ್ಬೋದು, ಪ್ರತಿಯೊಂದು ಕೂಡ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಬೆಡ್ಗಳ ಅವಾಂತರ ಇರ್ಬೋದು. ಸೊ ಅದರ ಸಮಗ್ರವಾಗಿ ತನಿಖೆ ಮಾಡಿ ಸಮಿತಿಯವರು ಸರ್ಕಾರಕ್ಕೆ ವರದಿನ ಒಪ್ಪಿಸಿದ್ದಾರೆ. ಸೊ ಅದ್ರ ಬಗ್ಗೆ ಈಗ ತನಿಖೆ ಶುರು ಆಗುತ್ತೆ.
ಕಾಂಗ್ರೆಸ್ ನಾಯಕರು ಈಗ ನೂರು ಕೋಟಿ ನೂರು ಕೋಟಿ ಅಂತ ಹೇಳ್ತಾರೆ, ಅದು ಅವರವರ ಬೆಲೆಯನ್ನ ನಿಗದಿ ಮಾಡ್ಕೊಂತಿದ್ದಾರೆ ಕಾಂಗ್ರೆಸ್ನವರೇ ಅಂತ ಮಾಜಿ ಮಂತ್ರಿಗಳಾದಂಥ ಬಿ ಸಿ ಪಾಟೀಲ್ ಅವರು ಹೇಳ್ತಾರೆ.
ಪಾಪ ಬಿ ಸಿ ಪಾಟೀಲ್ ಅವರು ಗೊತ್ತು ಅವ್ರಿಗೆ, ಯಾಕಂದ್ರೆ ಅವ್ರು ತಮ್ಮ ಎಷ್ಟು ಅವರ ಇದು ಅಂತ ಏನು ಬೆಲೆ ಅನ್ನೋದು ಅವ್ರಿಗೆ ಗೊತ್ತು. ಯಾಕಂದ್ರೆ ತಗೊಂಡು ನಮ್ಮ ಪಕ್ಷ ಬಿಟ್ಟು ಬಿ ಸಿ ಪಾಟೀಲ್ ತಮ್ಮನ್ನು ತಾವು ಮಾರ್ಕೊಂಡು ಹೋಗಿದ್ರು, ಬಿ ಜೆ ಪಿಗೆ ಮಾರ್ಕೊಂಡು ಹೋಗಿದ್ರು ಅವರು. ಪಾಪ ಅವ್ರಿಗೆ ಬೆಲೆ, ತಮ್ಮ ಬೆಲೆ ಏನನ್ನೋದು ಗೊತ್ತಿದೆಯಲ್ಲ, ಸೊ ಅದಕ್ಕೆ ಆ ಭಾಷೆಯನ್ನ ಮಾತನಾಡ್ತಾ ಇದ್ದಾರೆ. In the floor of a house assembly ನಡಿಬೇಕಾದ್ರೆ ಜೆ ಡಿ ಎಸ್ನ ಸದಸ್ಯರು, ಈಗೇನೋ ಅವರಿಬ್ರು ಒಂದಾಗಿದ್ದಾರೆ, ಜೆ ಡಿ ಎಸ್ನ ಸದಸ್ಯರು ಫ್ಲೋರ್ನಲ್ಲಿನೇ ಮಾತನಾಡಿದ್ದಾರೆ. ಇದು ದಾಖಲೆ ಸಮೇತ ದಾಖಲಾಗಿದೆ ಫ್ಲೋರ್ನಲ್ಲಿ. ನನ್ನ ಮನೆಯಲ್ಲಿ ವಿಶ್ವನಾಥ್ ಅನ್ನುವಂಥ ಎಮ್ ಎಲ್ ಎ, ಈಗೂ ಕೂಡ ವಿಶ್ವನಾಥ್ ಅವರು ಎಮ್ ಎಲ್ ಎ ಇದ್ದಾರೆ, ಐದು ಕೋಟಿ ತಂದಿಟ್ಟು ಇನ್ನಿಷ್ಟು ಕೋಟಿ ಅಂತ ಹೇಳಿದಾರಂತೆ ಫ್ಲೋರ್ನಲ್ಲಿ ಮಾತಾಡಿದ್ದಿದೆ, ದಾಖಲೆ ಇದೆ. ಸೊ ಅದಕ್ಕೆ ಬಿ ಸಿ ಪಾಟೀಲ್ರು ಪಾಪ ಏನು ಹೇಳೋಕ್ಕಾಗುತ್ತೆ, ಅವ್ರ ಬೆಲೆ ಅವ್ರಿಗೆ ಗೊತ್ತಿದೆ, ಅದಕ್ಕೆ ಅವರ ಥರ ಬೇರೆಯವ್ರಂತ ತಿಳ್ಕೊಂಡು ಮಾತನಾಡ್ತಾ ಇದ್ದಾರೆ.
ಇದೊಂದು ಕಿಚಡಿ ಸರ್ಕಾರ ಸದ್ಯದಲ್ಲೇ ಬೀಳುತ್ತೆ, ಆಮೇಲೆ ನಾವು ಎಂಟ್ರಿ ಆಗ್ತೀವಿ ಅಂತ ಹೇಳಿದ್ದಾರೆ.
ಇದು ನಮ್ಮ ಕಿಚಡಿ ಸರ್ಕಾರ ಅಲ್ಲ, ಅವರ ಒಂದು ಏನು ಇಬ್ರು ಸೇರ್ಕೊಂಡು ಮಾಡ್ತಾ ಇದ್ದಾರಲ್ಲ, ಬಿಜೆಪಿ ಪಕ್ಷವನ್ನ ಸೋಲಿಸ್ ಸರ್ಕಾರವನ್ನ ತೆಗೆದಂಥವ್ರು, ಸಮ್ಮಿಶ್ರ ಸರ್ಕಾರವನ್ನ ಅವ್ರು ತೆಗೆದಂಥವ್ರು, ಅಥವಾ ವಚನ ಭ್ರಷ್ಟರು ಅಂತ ಹೇಳಿ ಯಡಿಯೂರಪ್ಪನವರು ಇಡೀ ರಾಜ್ಯದಲ್ಲಿ ಓಡಾಡಿದಂಥ ನಿದರ್ಶನಗಳಿದೆ. ಸೊ ಇದೆಲ್ಲ ಕಿಚಡಿ ಅವರಲ್ಲಿದೆ. ನಮ್ಮಲ್ಲಿ ನೂರ ಮೂವತ್ತಾರು ಜನ ನಾವು ಒಕ್ಕಟ್ಟಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ. ನಮ್ಮದು ಸಾಲಿಡ್ ಜನಪರವಾದಂಥ ಕರ್ನಾಟಕ ರಾಜ್ಯದ ಜನರ ಆಶೀರ್ವಾದದಿಂದ ಬಂದಂಥ ಸರ್ಕಾರ.
ಕೆಲ.